ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿ ಅದು ವೆಸ್ಟರ್ನ್ ಘಾಟಲ್ಲಿ ಇರ್ತಕ್ಕಂಥದ್ದು. ಕುತ್ಲೂರಲ್ಲಿ one ten sub station already sanction ಆಗಿತ್ತು, ಜಾಗನೂ ಕೊಟ್ಟಿದ್ದೀವಿ. ಅದು ಇನ್ನೂ ಟೆಂಡರ್ ಪ್ರಕ್ರಿಯೆ ಒಂದು ಆಗಲಿಲ್ಲ. ಸೋಮಂತಡ್ಕದಲ್ಲೂ ಜಾಗ ಕೊಟ್ಟಿದ್ದೇವೆ, ಅಲ್ಲಿಗೆ ಟೆಂಡರ್ ಪ್ರಕ್ರಿಯೆ ಆಗಲಿಲ್ಲ. ಉಜಿರೆ ಮತ್ತು ಅರಸಿನ ಮಕ್ಕಿಯಲ್ಲಿ ತರ್ಟಿ ಕೆ ವಿ ಸಬ್ ಸ್ಟೇಷನ್ಗೂ ಜಾಗ ಕಾಯ್ದಿರಿಸುವಂತ ಪ್ರಕ್ರಿಯೆಯಲ್ಲಿದೆ. ದಯವಿಟ್ಟು ಆದಷ್ಟು ಬೇಗ ಅದನ್ನೊಂದು ಪ್ರಕ್ರಿಯೆ ಮಾಡಿಕೊಡ್ಬೇಕನ್ನೋದು ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಮಗೆ ಟೆಂಡರ್
ಒಂದು ಒಂದೇ ಒಂದು ಸಚಿವರೇ ಒಟ್ಟಿಗೆ ಉತ್ತರ ಕೊಡಿ ದಯಮಾಡಿ. ಮೊನ್ನೆ ಸಬ್ ಅಲ್ಲ, ಅದು ಕೇಳ್ತೀನಿ, ಕೇಳ್ತೀನಿ, ಒಟ್ಟಿಗೆ ಕೊಡಿ ಅವ್ರದ್ದು.
ಎಲ್ಲ ಒಟ್ಟಿ ಒಟ್ಟಿಗೊಳ್ಗಲ್ಲ, ಅವ್ರದ್ದು ಬೇರೆ ನಿಮ್ದು ಬೇರೆ, ನಿಮ್ದು ಬೇರೆ ಬರ್ತದಲ್ಲ, ಅವ್ರದ್ದು ಅವ್ರಿಗೆ ಕೊಡ್ತೀನಿ.
ಆಯ್ತು ಆಯ್ತು ಆಯ್ತು.
ನಂತರ ಅಧ್ಯಕ್ಷರು ನಿಮಗೆ ಪರ್ಮಿಟ್ ಮಾಡಿದ್ರೆ ಕೊಡ್ತೀನಿ, ನಿಮಗೂ ಕೊಡ್ತೀನಿ. ಈಗ ಏನಾಗಿದೆ, ನಮ್ಮ ಕೆ ಪಿ ಟಿ ಸಿಯಲ್ಲಿ ಎಸ್ ಆರ್ ರೇಟ್ ಇತ್ತು, ಅದನ್ನ ಪರಿಷ್ಕರಣೆ ಮಾಡಿರಲಿಲ್ಲ. ಈಗ ಮೊನ್ನೆ ಈಗ ಒಂದು ಟೆನ್ ಡೇಸ್ ಮೊದಲು ನಾವು ಪರಿಷ್ಕರಣೆ ಮಾಡಿದ್ವಿ. ಹೊಸ ಎಸ್ ಆರ್ ರೇಟ್ ಪ್ರಕಾರ ಟೆಂಡರ್ ಕರೀರಿದ್ದು ಹೇಳಿದ್ವಿ. ಈಗ ಎಲ್ಲ ಟೆಂಡರ್ಗಳು ಕರೆದ್ಬಿಟ್ಟು ಅದು ನಾನು ಹೇಳಿದಲ್ಲ, ಐವತ್ತಾರು ಈ ವರ್ಷ ಬರ್ತದೆ, ನೆಕ್ಸ್ಟ್ ಇಯರ್ಗೆ ಹಂಡ್ರೆಡ್ ಸಬ್ಸ್ಟೇಷನ್ ಮಾಡ್ಲಿಕ್ಕೆ ಹೇಳಿದ್ವಿ. ಇಲ್ಲ ಅಂದ್ರೆ ಬಿಟ್ರೆ ನಮಗೆ ಈ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಕ್ಕೆ ಆಗೋದು. ಮೊದಲು ನಾವು ಯೋಚನೆ ಮಾಡಿದ್ದು ಬರೀ ಕರೆಂಟ್ ಇದ್ದ ಇದ್ರೆ ಸಾಕು ಅಂದ್ಬಿಟ್ಟು. ಈ ಕರೆಂಟ್ ಇದ್ದರೂ ಸಮೇತ ನಿಮಗೆ ಸಪ್ಲೈ ಮಾಡ್ಲಿಕ್ಕೆ ಕೆಲವು ಜಾಗದಲ್ಲಿ ಎಲ್ಲ ಅಲ್ಲಿ ಎಲ್ಲ ನಿಮ್ಮಂತ ಅದಕ್ಕೆ ಓವರ್ಲೋಡ್ ಆಗ್ತಾ ಇದೆ, ಅದನ್ನ ಸರಿ ಮಾಡ್ತೀವಿ.
ಮೊನ್ನೆ ಸಭಾ.